Hi guys, welcome back to my channel Rashmi Shetty life ಸ್ಟೈಲ್ಗೆ ಸ್ವಾಗತ. ಇವತ್ತು ಸ್ಯಾಟರ್ಡೆ ಜೂನ್ ಫಿಫ್ಟೀನ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ನಾನಿಲ್ಲಿ ರವೆ ಇಡ್ಲಿನ ಮಾಡಿದ್ದೀನಿ, ಹಾಗೆ ಕಾಯಿ ಚಟ್ನಿನ ಕೂಡ ಮಾಡಿದ್ದೆ. ಮೊಸರಲ್ಲಿ ನೆನೆಸ್ಬಿಟ್ಟು ಮಾಡಿರೋದು ಫಸ್ಟ್ ಟೈಮ್, ತುಂಬಾ ಚೆನ್ನಾಗಿ ಬಂದಿತ್ತು. ಬ್ರೇಕ್ಫಾಸ್ಟ್ನ ತಿಂದುಬಿಟ್ಟು ನಾವೀಗ ಅಂಗನವಾಡಿಗೆ ಹೋಗ್ತಾ ಇದ್ದೀವಿ ಪಾಪುನ ಕರ್ಕೊಂಡು. ಅಲ್ಲಿ ಬರ್ಲಿಕ್ಕೆ ಹೇಳಿದರು ಹೈಟ್ ಚೆಕ್ ಮಾಡಬೇಕು ಅಂತ, ಹಾಗೆ ಫುಡ್ ಕೂಡ ತೊಗೊಳ್ಬೇಕಿತ್ತು. ಹಾಗಾಗಿ ಪಾಪುನ ಕರ್ಕೊಂಡು ನಾನು ಅಮ್ಮ ಬಂದಿದ್ವಿ. ತುಂಬಾ ಬಿಸಿಲಿತ್ತು, ಹಾಗಾಗಿ ಜಾಸ್ತಿ ಏನು ವೀಡಿಯೋ ಮಾಡಿಲ್ಲ ಅಲ್ಲಿದು. ಹೋಗಿ ಹೋಗಿದ್ವಿ, ಹಾಗೆ ಇದು ಬರ್ತಾ ವೀಡಿಯೋ. ಪಾಪುನೂ ಕೂಡ ಹಾಗೆ ರೋಡಲ್ಲಿ ಎಲ್ಲ ಓಡಾಡಿಕೊಂಡು ಆಟಾಡ್ಕೊಂಡು, ಯಾಕಂದರೆ ರೋಡ್ ಸ್ವಲ್ಪ ಫ್ರೀಯಾಗಿತ್ತು ಅಲ್ಲಿ ಹೋಗೋ ಕಡೆ. ಹಾಗಾಗಿ ನಂತರ ಅವು ಅಮ್ಮನ ಮತ್ತು ಪಾಪುನ ಮನೆಗೆ ಬಿಟ್ಬಿಟ್ಟು ನಾನು ನನ್ನ ಫ್ರೆಂಡು ಇಲ್ಲಿ ರಿಲಯನ್ಸಿಗೆ ಬಂದ್ವಿ, ಫ್ರೂಟ್ಸ್ ಏನಾದರೂ ತೊಗೊಂಡು ಹೋಗೋಣ ಅಂತ ಹೇಳಿ ನೋಡ್ತಾ ಇದ್ದೀನಿ.
ಎಷ್ಟು ಚೆನ್ನಾಗಿದೆ. ಟೂ ಸಿಕ್ಸ್ಟಿ ನೈನ್ ಇದೆ.
ನನ್ನ ಫ್ರೆಂಡ್ ಹೇಳಿದ್ಲು ಮುಲ್ತಾನ್ ಮುಟ್ಟಿ ಪೌಡರ್ ಇದೆ ಅಲ್ವಾ, ಇಲ್ಲಿ ನ್ಯಾಚುರಲಾಗಿ ಸಿಗತ್ತೆ ಅಂತ, ಹಾಗೆ ಇಲ್ಲಿ ತೊಗೊಂಡು ಹೋಗೋಣ ಅಂತ ಹೇಳಿ ಬಂದೆ. ಅದನ್ನು ತೊಗೊಂಡು ಇವಾಗ ಮನೆಗೆ ಬಂದಿದ್ದೀನಿ. ನಾನು ಈ ಮ್ಯಾಂಗೋನ ಔಟ್ಸೈಡ್ ತೊಗೊಂಡಿದ್ದೀನಿ, ರಿಲಯನ್ಸಲ್ಲಿ ತೊಗೊಂಡಿರಲಿಲ್ಲ. ರಿಲಯನ್ಸಲ್ಲಿ ನಾನು ಬನಾನಾ, ಬೆಂಡೆಕಾಯಿ, ಬಟರ್ ಫ್ರೂಟ್ ಹೀಗೆ ಸ್ವಲ್ಪ ಐಟಮ್ಸನ್ನು ಕೂಡ ತೊಗೊಂಡಿದ್ದೆ. ಅಂಗನವಾಡಿಯಲ್ಲಿ ಈ ಥರ ಫುಡ್ ಪ್ಯಾಕೆಟ್ಸನ್ನು ಕೊಡ್ತಾರೆ. ಈ ರ ಈ ರೀತಿ ಇರುತ್ತೆ ಫುಡ್ ಪ್ಯಾಕೆಟು. ಜೊತೆಗೆ ಇದ್ರ ಜೊತೆಗೆ ಬೆಲ್ಲದ ಪೌಡರನ್ನು ಕೊಟ್ಟಿದ್ದರು, ಹಾಗೆ ಹಾಲಿನ ಪುಡಿ ಜೊತೆಗೆ ಸ್ವಲ್ಪ ಸಕ್ಕರೆನೂ ಕೂಡ ಕೊಟ್ಟಿದ್ದರು. ಹೇಗಿದ್ರೂ ಮ್ಯಾಂಗೋ ಸೀಸನ್, weekend ಬೇರೆ, ಏನಾದರೂ ಸ್ಪೆಷಲ್ ಮಾಡೋಣ ಅಂತ ಹೇಳಿ, ಹೇಗೋ ಮ್ಯಾಂಗೋ ಇತ್ತಲ್ವ, ಮ್ಯಾಂಗಲ್ಲ ಐಸ್ ಕ್ರೀಮ್ ಮಾಡ್ತಾ ಮಾಡೋಣ ಅಂತ ಹೇಳಿ ಐಸ್ ಕ್ರೀಮ್ ಮಾಡೋಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಎರಡು ಮ್ಯಾಂಗೋನ ತೊಗೊಂಡಿದ್ದೀನಿ. ಈ ಎರಡು ಮ್ಯಾಂಗೋನ ಕಟ್ ಮಾಡಿಬಿಟ್ಟು ಮ್ಯಾಂಗೋ ಪಲ್ಪನ್ನು ಒಂದು ಮಿಕ್ಸಿ ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಈ ಮ್ಯಾಂಗೋ ತುಂಬಾ ಸ್ವೀಟಾಗಿತ್ತು, ತುಂಬಾ ಚೆನ್ನಾಗಿತ್ತು, ಹಾಗೆ ತಿನ್ಕೋಬೋದು. ಬಟ್ ಹೆಂಗಿದ್ರೂ ಸೀಸನ್ ಅಲ್ವಾ, ಏನಾದರೂ ಸ್ಪೆಷಲ್ ಮಾಡಿಲ್ಲ ಅಂದರೆ ಹೇಗೆ ಟ್ರೈ ಮಾಡಬೇಕಲ್ವ ಅಂತ ಹೇಳಿ ಮ್ಯಾಂಗೋ ಐಸ್ ಕ್ರೀಮನ್ನು ಮಾಡ್ತಾಯಿದ್ದೀನಿ. ಈ ಮ್ಯಾಂಗೋ ಪಲ್ಪನ್ನು ನಾನೀಗ ರುಬ್ಕೊಂಡು ಬರ್ತೀನಿ. ಅಷ್ಟರಲ್ಲಿ ಐಸ್ ಕ್ರೀಮಿಗೆ ಏನೆಲ್ಲ ಬೇಕೋ ಅದನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಬಾಣಲೆಗೆ ನಾನಿಲ್ಲಿ ಅರ್ಧ ಲೀಟ್ರ್ ಹಾಲನ್ನು ಹಾಕಿದ್ದೀನಿ. ಅರ್ಧ ಲೀಟ್ರ್ ಹಾಲನ್ನು ಹಾಕಿದ ಮೇಲೆ ಸಕ್ಕರೆನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಮ್ಯಾಂಗೋ ಸ್ವೀಟ್ ಇರುತ್ತೆ, ನೋಡಿಕೊಂಡು ಸಕ್ಕರೆನ ಆ್ಯಡ್ ಮಾಡ್ಕೊಳ್ಳಿ. ನಂತರ ನಾನಿಲ್ಲಿ ಒಂದು ಎರಡೂವರೆ ಸ್ಪೂನ್ ಆಗುವಷ್ಟು ಹಾಲಿನ ಪೌಡರನ್ನು ಹಾಕ್ತಾಯಿದ್ದೀನಿ. ಜೊತೆಗೆ ಒಂದು ಸ್ಪೂನ್ ಆಗುವಷ್ಟು ಕಾರ್ನ್ಫ್ಲೋರನ್ನು ಹಾಕಿಬಿಟ್ಟು ಲಮ್ಸ್ ಇಲ್ಲದೆ ಇರೋ ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನಂತರ ನಾನು ಇದನ್ನು ಗ್ಯಾಸ್ ಸ್ಟವ್ ಮೇಲೆ ಇಡ್ತಾಯಿದ್ದೀನಿ. ಹೇಗೂ ಪಲ್ಪ್ ಇದೆ ಅಲ್ವಾ, ಆ ಪಲ್ಪ್ ಗ್ರೈಂಡ್ ಮಾಡ್ಕೊಂಡು ಬಂದಿದ್ದೆ. ಇದಕ್ಕೆ ಸ್ವಲ್ಪ ಹಾಲಿನ ಕೆನೆ ಹಾಕಿಬಿಟ್ಟು ಮತ್ತೆ ಗ್ರೈಂಡ್ ಮಾಡಿಕೊಂಡು ತೆಗೆದಿಟ್ಕೊಂಡಿದ್ದೀನಿ. ಇವಾಗ ನೋಡಿ, ಈ ಇದು ಕುದ್ದು ಕುದ್ದು ತಿಕ್ಕಾಗಬೇಕು, ಅಲ್ಲಿ ತನಕ ಲೋ ಫ್ಲೇಮಲ್ಲಿಟ್ಟು ಚೆನ್ನಾಗಿ ಕುದಿಸ್ಕೊಳ್ಬೇಕು. ಅದೀಗ ಕುದೀತಾ ಇದೆ, ಲೋ ಫ್ಲೇಮಲ್ಲಿ ಇಟ್ಟಿದ್ದೆ. ನಂತರ ನಾನು ಇವಾಗ ಊಟಕ್ಕೆ ನಾನಿಲ್ಲಿ ಮೊಟ್ಟೆ ಸಾರನ್ನು ಮಾಡ್ತಾಯಿದ್ದೀನಿ. ಅದಕ್ಕೆ ಒಂದು ಪಾತ್ರೆಗೆ ಸಾಸಿವೆ, ಜೀರಿಗೆ, ಸ್ವಲ್ಪ ಕ್ವಾಂಟಿಟಿ ಕೊತ್ತಂಬರಿ ಜಾ ಜೀರಿಗೆಕ್ಕಿಂತ ಜಾಸ್ತಿ ಹಾಕಿದ್ದೀನಿ. ಹಾಗೆ ಒಂದು ಎರಡು ಕಾಳು ಮೆಂತೆನ ಹಾಕಿದ್ದೀನಿ. ನಂತರ ನಾನಿಲ್ಲಿ ಒಂದು ಸ್ಪೂನ್ ಆಗುವಷ್ಟು ಕಾಳು ಮೆಣಸನ್ನು ಹಾಕಿದ್ದೀನಿ. ಜೊತೆಗೆ ಒಣಮೆಣಸಿನ್ಕಾಯಿನ ಹಾಕಿ ಲೈಟ್ ಫ್ಲೇಮಲ್ಲಿ ಹುರ್ಕೊಳ್ಬೇಕು. ನಾನಿಲ್ಲಿ ಹುಳಿನ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ತೊಗೊಂಡಿದ್ದೀನಿ, ಹುಳಿ ಹುಳಿಯಾಗಿ ತುಂಬಾ ಚೆನ್ನಾಗಿರತ್ತೆ ಅಂತ ಹೇಳಿ. ಜೊತೆಗೆ ಒಂದು ನಾಲ್ಕು ಎಸಲು ಬೆಳ್ಳುಳ್ಳಿಯನ್ನು ಹಾಕಿಬಿಟ್ಟು ಲೋ ಫ್ಲೇಮಲ್ಲಿ ಹುರ್ಕೊಂಡು ಲೈಟಾಗಿ ಇವಾಗ ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ನಂತರ ನಾನಿಲ್ಲಿ ಕಾಯಿ ತುರಿಯನ್ನು ಆ್ಯಡ್ಬಿಟ್ಟು ಆ್ಯಡ್ ಮಾಡಿಬಿಟ್ಟು ಸ್ವಲ್ಪ ನೀರನ್ನು ಹಾಕಿ ರುಬ್ಕೊಳ್ತೀನಿ. ಇವಾಗ ನೋಡಿ, ಲೋ ಫ್ಲೇಮಲ್ಲಿ ಇಟ್ಟಿದ್ದೀನಿ, ಸ್ವಲ್ಪ ತಿಕ್ಕಾಗಿ ಬಂದಿದೆ. ಇದನ್ನು ಇದನ್ನು ಇವಾಗ ನಾನು ಆರ್ಲಿಕ್ಕೆ ಬಿಡ್ತಾಯಿದ್ದೀನಿ. ಇನ್ನೊಂದು ಕಡೆ ರುಬ್ಬಿದ್ದು ಮಸಾಲೆನ ಒಂದು ಮಣ್ಣಿನ ಪಾತ್ರೆಗೆ ಹಾಕಿಬಿಟ್ಟು ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಅದಕ್ಕೆ ನಾನಿವಾಗ ಈರುಳ್ಳಿ ಹಾಗೆ ಉಪ್ಪು ಹಾಗೆ ಸ್ವಲ್ಪ ಅರಿಶಿನ ಪುಡಿಯನ್ನು ಹಾಕಿಬಿಟ್ಟು ಕುದಿಲಿಕ್ಕೆ ಇಡ್ತಾಯಿದ್ದೀನಿ. ಇದನ್ನು ಕುದ್ದು ಇದು ಕುದ್ದ ಮೇಲೆ ನಾವು ಮೊಟ್ಟೆನ ಆ್ಯಡ್ ಮಾಡಿಕೊಂಡು ಇನ್ನೊಂದು ಐದು ನಿಮಿಷ ಕುದಿಸಿದರೆ ಮೊಟ್ಟೆ ಸಾರು ರೆಡಿಯಾಗತ್ತೆ. ಇವಾಗ ನೋಡಿ, ಇದು ಮಸಾಲೆ ಕುದಿ ಬಂದಿದೆ. ನಾನಿವಾಗ ಇದಕ್ಕೆ ಬೇಯಿಸಿರುವಂತಹ ಮೊಟ್ಟೆನ ಹಾಕ್ತಾಯಿದ್ದೀನಿ. ಮೊಟ್ಟೆನ ಬೇಯಿಸಿನೂ ಹಾಕ್ಬೋದು, ಇಲ್ಲಾಂದರೆ ಈಗ ಡೈರೆಕ್ಟಾಗಿ ಒಡೆದು ಕೂಡ ಹಾಕ್ಬೋದು. ನಮ್ಮ ಮನೆಯಲ್ಲಿ ಒಡೆದು ಹಾಕಿದರೆ ಇಷ್ಟ ಆಗುತ್ತೆ, ಬಟ್ ನನಗೆ ಈ ಥರ ಬೇಯಿಸಿ ಹಾಕಿದರೆ ತುಂಬಾ ಇಷ್ಟ ಆಗುತ್ತೆ. ಹಾಗಾಗಿ ನಾನಿಲ್ಲಿ ಬೇಯಿಸಿ ಹಾಕ್ತಾಯಿದ್ದೀನಿ. ಇದನ್ನು ಹಾಕಿಬಿಟ್ಟು ಒಂದು ಸೌಟ್ ಹಾಕಿಬಿಟ್ಟು ತಿರುಗಿಸ್ಬಿಟ್ಟು ಒಂದು ಐದು ನಿಮಿಷ ಲೋ ಫ್ಲೇಮಲ್ಲಿ ಇಟ್ಟು ಕುದಿಸಿದರೆ ಮೊಟ್ಟೆ ಸಾರು ರೆಡಿಯಾಗುತ್ತೆ. ಇಲ್ಲಿ ಇವಾಗ ತಣ್ಣಗಾಗಿದೆ. ನಾವೇನು ಹಾಲು, ಕಾರ್ನ್ಫ್ಲೋರು, ಹಾಲು ಪೌಡರ್ ಹಾಕಿ ಮಿಕ್ಸ್ ಮಾಡ್ಕೊಂಡಿರೋದನ್ನು ಅದನ್ನು ನಾವು ಆಲ್ರೆಡಿ ಹಾಲಿನ ಕೆನೆ ಜೊತೆ ಮ್ಯಾಂಗೋನ ರುಬ್ಬಿದ್ನಲ್ಲ, ಅದಕ್ಕೆ ಹಾಕಿಬಿಟ್ಟು ಗ್ರೈಂಡ್ ಮಾಡಿಕೊಂಡು ಪಾತ್ರೆಗೆ ಸರ್ವ್ ಮಾಡ್ಕೊಳ್ಬೇಕು. ಯಾವ ಪಾತ್ರೆಯಲ್ಲಿ ಐಸ್ ಕ್ರೀಮ್ ಮಾಡಬೇಕಂತಿದ್ರೆ ಫ್ರಿಜ್ಜಲ್ಲಿ ಇಡೋಕ್ಕೆ, ಅದಕ್ಕೆ ನಾನಿಲ್ಲಿ ಫಸ್ಟ್ ಚಿಕ್ಕ ಪಾತ್ರೆಯಲ್ಲಿ ಹಾಕಿದೆ. ಕ್ವಾಂಟಿಟಿ ಜಾಸ್ತಿ ಆಗಿರೋದ್ರಿಂದ ದೊಡ್ಡ ಪಾತ್ರೆನೇ ತೊಗೊಂಡು ಬಂದುಬಿಟ್ಟು ಅದನ್ನು ಕೂಡ ಇದಕ್ಕೆ ಹಾಕಿಬಿಟ್ಟು ಮಿಕ್ಸ್ ಮಾಡಿಕೊಂಡೆ. ನಾನಿಲ್ಲಿ ಡ್ರೈ ಫ್ರೂಟ್ಸನ್ನು ಹಾಕ್ತಾಯಿದ್ದೀನಿ. ಗೋಡಂಬಿ, ಬಾದಾಮಿ, ದ್ರಾಕ್ಷಿ ಹಾಕಲೇಬೇಕು ಅಂತ ಏನಿಲ್ಲ, ನನಗೆ ನಟ್ಸ್ ಅಂದರೆ ತುಂಬ ಇಷ್ಟ. ಹಾಗಾಗಿ ಇದನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ. ಪೇಪರ್, ಬಟರ್ ಪೇಪರ್ ಬರುತ್ತಲ್ಲ ಅಥವಾ ಸಿಲ್ವರ್ ಫಾಯಿಲ್ ಬರುತ್ತಲ್ವ, ಅದನ್ನು ತಗೊಂಡು ಈ ಬಾಕ್ಸಿಗೆ ಕವರ್ ಮಾಡಿ ನಂತರ ಬಾಕ್ಸ್ನ ಕ್ಯಾಪ್ನ ಹಾಕಿಬಿಟ್ಟು ಫ್ರಿಜ್ಜಲ್ಲಿ ಒಂದು ಏಯ್ಟ್ ಅವರ್ಸ್ ಇಟ್ಟರೆ ಐಸ್ ಕ್ರೀಮ್ ರೆಡಿ ಆಗುತ್ತೆ. ಇಲ್ಲ ನಿಮ್ಗೆ ಇನ್ನೂ ಕ್ರೀಮಿ ಜಾಸ್ತಿ ಬೇಕು ಅಂತ ಇದ್ದರೆ ಫ್ರಿಜ್ಜಲ್ಲಿ ಒಂದು ತ್ರೀ ಅವರ್ಸ್ ಇಟ್ಟು ವಾಪಸ್ ಮತ್ತೆ ತೆಗೆದ್ಬಿಟ್ಟು ಮಿಕ್ಸಿಗೆ ಹಾಕಿ ಗ್ರೈಂಡ್ ಮಾಡಿ ಮತ್ತೆ ಫ್ರಿಜ್ಜಲ್ಲಿ ಇಟ್ಟು ಏಯ್ಟ್ ಅವರ್ಸ್ ಬಿಟ್ಟು ತೆಗೆದ್ರೆ ಐಸ್ ಕ್ರೀಮು ಇನ್ನೂ ಕ್ರೀಮಿಯಾಗಿ ಕೂಡ ಬರುತ್ತೆ. ನನಗಿಷ್ಟೇ ಸಾಕು ಅಂತ ಅನಿಸ್ತು, ಹಾಗಾಗಿ ನಾನು ಒನ್ ಟೈಮ್ ಮಾತ್ರ ಗ್ರೈಂಡ್ ಮಾಡಿ ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ.
ಮತ್ತೆ ಏನಾದರೂ ಮಾಡೋಣ ಅಂತ ಹೇಳಿ ಅನಿಸ್ತು ಸ್ಪೆಷಲಾಗಿ. ಹಾಗಾಗಿ ನಾನಿಲ್ಲಿ chakli ಯನ್ನು ಮಾಡ್ತಾಯಿದ್ದೀನಿ. ಆರೋಗ್ಯಕ್ಕೂ ಒಳ್ಳೆಯದು, ಮನೇಲಿ ಮಾಡಿರೋದ್ರಿಂದ ಒನ್ ವೀಕಿಗೂ ಆಗತ್ತೆ ಅಂತ ಹೇಳಿ ಎರಡು ಥರದ chakli ಯನ್ನು ಮಾಡ್ತಾಯಿದ್ದೀನಿ. ಫಸ್ಟ್ ನಾನಿಲ್ಲಿ ಬಟರ್ chakli ಯನ್ನು ಮಾಡ್ತಾಯಿದ್ದೀನಿ. ಅಕ್ಕಿ ಹಿಟ್ಟು, ಕಡಲೆ ಹಿಟ್ಟು ಹಾಗೆ ಹುರಿಗಡಲೆ ಪೌಡ್ರನ್ನು ಮಾಡಿಕೊಂಡು ಹಾಕಿದ್ದೀನಿ. ಜೊತೆಗೆ ನಾನಿಲ್ಲಿ ಬೆಣ್ಣೆಯನ್ನು ಸ್ವಲ್ಪ ಕರಗಿಸ್ಬಿಟ್ಟು ಹಾಕಿದ್ದೀನಿ. ಯಾಕಂತ ಹೇಳಿದರೆ ಫ್ರಿಜ್ಜಿಂದ ಹೊರಗೆ ತೆಗೆದಿಟ್ಟಿರೋ ತೆಗೆದಿಡಲಿಕ್ಕೆ ಮರ್ತೋಗ್ಬಿಟ್ಟಿತ್ತು ನನಗೆ, ಹಾಗಾಗಿ ಕಲಿಸ್ಲಿಕ್ಕೆ ಕಷ್ಟ ಆಗತ್ತೆ ಅಂತ ಹೇಳಿ. ನಂತರ ಉಪ್ಪು, ಇಂಗ್ ಪೌಡರ್, ಜೀರಿಗೆ, ಎಳ್ಳು ಹಾಕಿಬಿಟ್ಟು ನಂತರ ನಾನಿಲ್ಲಿ ಡೈಲಿ ಮನೆಯಲ್ಲಿ ಹಾಲು ಕುದಿಸುವಾಗ ಕೆನೆನ ತೆಗೆದಿಡ್ತೀನಿ. ಆ ಕೆನೆನ ಸ್ವಲ್ಪ ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ಹಿಟ್ಟನ್ನು chakli ಗೆ ರೆಡಿ ಮಾಡ್ಕೊಳ್ಬೇಕು. ನಾನಿಲ್ಲಿ ಫಸ್ಟ್ ಟೈಮ್ ಬಟರ್ chakli ಯನ್ನು ಮಾಡಿರೋದು, ಬಟ್ ತುಂಬಾ ಚೆನ್ನಾಗಿ ಬಂದ್ಬಿಟ್ಟು ಬಂದಿದೆ. ಯೂಶ್ವಲಿ ನಾನು ಮಾಡೋದು ಖಾರ chakli. ಈ ಟೈಮ್ ಹೇಗಿದ್ರೂ ಬಟರ್ ಸ್ವಲ್ಪ ಇತ್ತು, ಟ್ರೈ ಮಾಡೋಣ ಅಂತ ಹೇಳಿ ಬಟರ್ chakli ಯನ್ನು ಪ್ರಿಪೇರ್ ಮಾಡಿದ್ದು. ಇವಾಗ ಇದನ್ನು ಕಲಸಿ ಒಂದು ಸೈಡ್ಗೆ ತೆಗೆದಿಟ್ಕೊಳ್ತಾ ಇದ್ದೀನಿ. ನಂತರ ನಾನಿಲ್ಲಿ ಖಾರ chakli ಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಖಾರ chakli ಗೆ ನಾನಿಲ್ಲಿ ಕಡಲೆ ಹಿಟ್ಟನ್ನು ಬಳಸ್ತಾ ಇಲ್ಲ, ಅಕ್ಕಿ ಹಿಟ್ಟು ಹಾಗೆ ಹುರ್ಗಡ್ಲೆನ ಪೌಡ್ರ್ ಮಾಡಿದ್ನಲ್ಲ ಅದನ್ನ ಜರಡಿ ಹಿಡ್ಕೊಂಡು ಸೋಸ್ಕೊಂಡು ಹಾಕ್ಕೊಂಡಿದ್ದೀನಿ. ನಂತರ ನಾನಿಲ್ಲಿ ಇಂಗ್ ಪೌಡರನ್ನು ಹಾಕಿದ್ದೀನಿ, ಹಾಗೆ ಎಳ್ಳನ್ನು ಹಾಕಿದ್ದೀನಿ. ಹಾಕಲೇಬೇಕು ಅಂತ ಇಲ್ಲ, ಆಪ್ಷನಲ್ ಇದ್ದರೆ ಹಾಕ್ಕೊಳ್ಬೋದು. ಜೊತೆಗೆ ಖಾರ chakli ಅಂತ ಹೇಳಿದರೆ ಖಾರದ ಪುಡಿ ಮೀನ್ಸು, ಹಾಗಾಗಿ ನಾನಿಲ್ಲಿ ಖಾರದ ಪೌಡರನ್ನು ಹಾಕ್ತಾಯಿದ್ದೀನಿ. ಜೊತೆಗೆ ಸ್ವಲ್ಪ ಜೀರಿಗೆಯನ್ನು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ನಂತರ ನಾನಿಲ್ಲಿ ಸ್ವಲ್ಪ ಎಣ್ಣೆನ ಹಾಕ್ತಾಯಿದ್ದೀನಿ. ಬಿಸಿ ಎಣ್ಣೆನ ಹಾಕ್ಕೊಳ್ಬೋದು, ನಾನಿಲ್ಲಿ ನಾರ್ಮಲ್ ಎಣ್ಣೆನ ಹಾಕ್ತಾಯಿದ್ದೀನಿ. ಇದನ್ನು ಹಾಕಿಬಿಟ್ಟು ಉಪ್ಪನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಫಸ್ಟಿಗೆ ಖಾರದ ಪುಡಿ, ಎಣ್ಣೆ ಅದೆಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ನಂತರ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ಕಲಿಸ್ಕೊಂಡು ಹಿಟ್ಟನ್ನು ರೆಡಿ ಮಾಡ್ಕೋಬೇಕು. ನೋಡಿ, ಇಲ್ಲಿ ಎರಡು ಥರ ಬಟರ್ chakli ಹಾಗೆ ಖಾರದ chakli ಗೆ ಹಿಟ್ಟನ್ನು ರೆಡಿ ಮಾಡಿಕೊಂಡು ತೆಗೆದಿಟ್ಕೊಂಡಿದ್ದೀನಿ. ಇವಾಗ chakli ಮಾಡೋ ಮಿಷನ್ಗೆ ಸ್ವಲ್ಪ ಎಣ್ಣೆ ಒರೆಸ್ಬಿಟ್ಟು ಹಿಟ್ಟನ್ನು ಹಾಕಿಬಿಟ್ಟು ಎಣ್ಣೆಲಿ ಕರೆದ್ರೆ chakli ರೆಡಿಯಾಗತ್ತೆ. ತುಂಬಾ ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ. ಬಟರ್ chakli ಮತ್ತು ಖಾರ chakli ಎರಡೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಬಟರ್ chakli ಬಟರ್ನ ಇಷ್ಟಪಡದೇ ಇರೋರು, ಖಾರನ ಇಷ್ಟಪಡೋರು ಖಾರ chakli ನೂ ಕೂಡ ಮಾಡ್ಕೊಳ್ಬೋದು. ನೋಡಿ ಎಷ್ಟು ಯಮ್ಮಿಯಾಗಿ ತುಂಬಾ ಚೆನ್ನಾಗಿ ಬಂದಿದೆ ಅಂತ ಹೇಳಿ. ನಾನಿಲ್ಲಿ ಫಸ್ಟ್ ಬಟರ್ chakli ಯನ್ನು ಮಾಡ್ತಾಯಿದ್ದೀನಿ. ಯಾಕಂತ ಹೇಳಿದರೆ ಖಾರ chakli ಫಸ್ಟ್ ಮಾಡಿಬಿಟ್ರೆ ಬಟರ್ chakli ಮಾಡೋಕ್ಕಾಗಲ್ಲ. ಯಾಕಂತ ಹೇಳಿದರೆ ಆ ಖಾರದ ಅಂಶ ಎಣ್ಣೆಲಿ ಇರೋದ್ರಿಂದ ಬಟರ್ chakli ಮಾಡಿದರೆ ಚೆನ್ನಾಗಿರಲ್ಲ. ಹಾಗಾಗಿ ಫಸ್ಟ್ ನಾನಿಲ್ಲಿ ಬಟರ್ chakli ಯನ್ನು ಮಾಡಿಬಿಟ್ಟು ನಂತರ ಖಾರ chakli ಯನ್ನು ಮಾಡ್ತಾಯಿದ್ದೀನಿ. ನೋಡಿ, ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ನಾನು ಮಾಡ್ತಾಯಿದ್ದೀನಿ ಬಟರ್ chakli ನ. ಖಾರದ chakli ನ ಸ್ವಲ್ಪ ಕಡಿಮೆ ಕ್ವಾಂಟಿಟಿಯಲ್ಲಿ ಮಾಡಿದ್ದೆ. ತುಂಬ ಚೆನ್ನಾಗಿ ಬಂದಿತ್ತು, ತುಂಬಾ ಇಷ್ಟ ಆಯಿತು ನನಗೆ.
ಇವಾಗ ರೆಡಿಯಾಗಿದೆ ಬಟರ್ chakli. ಕ್ರಿಸ್ಪಿ ಕ್ರಿಸ್ಪಿಯಾಗಿ ತುಂಬಾ ಚೆನ್ನಾಗಿರುತ್ತೆ. ನನಗೆ cooking ಮಾಡೋದಂತ ಹೇಳಿದರೆ ತುಂಬಾ ಇಷ್ಟ. ಅದರಲ್ಲೂ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂಥ ಐಟಮ್ನ ಪ್ರಿಪೇರ್ ಮಾಡೋದಂತ ಹೇಳಿದರೆ ತುಂಬಾ ಇಷ್ಟ. ಬಟ್ ತುಂಬಾ ಕಾಲು ನೋಯ್ತಾ ಇತ್ತು, ಯಾಕಂದರೆ ಕಂಟಿನ್ಯೂಸ್ ಆಗಿ ಅಡುಗೆ ಮನೆಯಲ್ಲಿ ನಿಂತ್ಕೊಂಡಿದ್ದೆ. ಆದರೂ ಏನೋ ಒಂಥರ ಖುಷಿ ಅಡುಗೆ ಮಾಡೋದು. ಅಡುಗೆ ಮಾಡಿದ್ದು ಇಷ್ಟಪಟ್ಟು ತಿಂದರೆ ಅದಕ್ಕಿಂತ ಖುಷಿ ಬೇರೆ ಏನೂ ಇಲ್ಲ. ಬಟರ್ chakli ಎಲ್ಲ ಆದಮೇಲೆ ನಾನಿಲ್ಲಿ ಖಾರ ಚಕ್ಲಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಖಾರ chakli ಕೂಡ ರೆಡಿ ಮಾಡಿ ಇಟ್ಟಿದ್ದೀನಿ. ನಂತರ ತುಂಬಾ ಟಯರ್ಡ್ ಆಗ್ತಿತ್ತು ನನಗೆ, ವಿಡಿಯೋ ಕಂಟಿನ್ಯೂ ಮಾಡೋಕ್ಕೆ ಆಗಿರಲಿಲ್ಲ. ಇದು ನೆಕ್ಸ್ಟ್ ಡೇ ವಿಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ನಾನಿಲ್ಲಿ ಉಪ್ಪಿಟ್ಟನ್ನು ಪ್ರಿಪೇರ್ ಮಾಡಿದ್ದೀನಿ. ನಮ್ಮ ಮನೆಯಲ್ಲಿ ನನ್ನ ಹಸ್ಬೆಂಡು ಉಪ್ಪಿಟ್ಟನ್ನು ಜಾಸ್ತಿ ಇಷ್ಟಪಡೋದಿಲ್ಲ. ಬಟ್ ಏನು ಮಾಡೋದು, ಅವಾಗವಾಗ ಮಾಡ್ತಾ ಇರಬೇಕಾಗತ್ತೆ. ಯಾವಾಗಲೂ ಒಂದೇ ತಿಂಡಿ ಮಾಡ್ತಾ ಇರೋಕ್ಕಾಗಲ್ಲ, ಯಾಕಂದರೆ ಅವ್ರಿಗೆ ಯಾವಾಗಲೂ ಪಲಾವ್ ಅಂತ ಹೇಳಿದರೆ ಇಷ್ಟ ಆಗುತ್ತೆ. ಡೈಲಿ ಅದನ್ನೇ ಮಾಡ್ತಾಯಿದ್ರೆ ಬೋರ್ ಆಗುತ್ತೆ. ಹಾಗಾಗಿ ನಾನು ಇವತ್ತು ಉಪ್ಪಿಟ್ಟು ಮಾಡಿದ್ದೀನಿ. ಹಾಗೆ ಹೇಗೂ chakli ಮಾಡಿದ್ದೀನಲ್ವ, ಅದನ್ನ ಜೊತೆಗೆ ಸರ್ವ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಡಿಫ್ರೆಂಟಾಗಿರಲಿ, ಇಷ್ಟಪಡ್ತಾರೆ ಅಂತ ಹೇಳಿ. ಅವರಿಗೆ chakli ಅಂತ ಎಲ್ಲ ಹೇಳಿದರೆ ತುಂಬಾ ಇಷ್ಟ. ಚಕ್ಲಿಗೋಸ್ಕರನಾದರೂ ಬ್ರೇಕ್ಫಾಸ್ಟ್ ತಿಂತಾರೆ ಅಂತ ಹೇಳಿ. ನೋಡಿ, ನೈಟ್ ತೋರಿಸಿಲ್ಲ ಎಷ್ಟು chakli ಮಾಡಿದ್ದೀನಿ ಅಂತ ಹೇಳಿ, ಹಾಗಾಗಿ ಬೆಳಿಗ್ಗೆ ತೋರಿಸ್ತಾ ಇದ್ದೀನಿ. ಆಲ್ಮೋಸ್ಟು ನೈಟ್ ಬಂದುಬಿಟ್ಟೆ ಸ್ವಲ್ಪ ಖಾಲಿ ಮಾಡಿದರು, ಅವರಿಗೆ ತುಂಬಾ ಇಷ್ಟ chakli ಅಂತ ಹೇಳಿ. ನೋಡಿ ಎಷ್ಟು ಮಾಡಿದ್ದೀನಿ. ಹಿಂದಿನ ದಿನವೇ ನಾನಿಲ್ಲಿ ಐಸ್ ಕ್ರೀಮ್ನ ಮಾಡಿಬಿಟ್ಟು ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಇವಾಗ ಇದು ರೆಡಿಯಾಗಿದೆ. ಇದನ್ನು ತೆಗೆದ್ಬಿಟ್ಟು ಫಸ್ಟು ನಾನೀಗ ಪಾಪುಗೆ ಸರ್ವ್ ಮಾಡ್ತಾಯಿದ್ದೀನಿ. Because ಇದನ್ನು ಮಾಡಿರೋದೇ ಮೇನ್ ಪಾಪುಗೋಸ್ಕರ. ಪಾಪುಗೆ ಮ್ಯಾಂಗೋ ಹಾಗೆ mango ice cream ಅಂತ ಹೇಳಿದರೆ ತುಂಬಾ ಇಷ್ಟ. ಹಾಗಾಗಿ ನಾನಿಲ್ಲಿ ಒಂದು ಪೀಸನ್ನು ಕಟ್ ಮಾಡಿಬಿಟ್ಟು ಪಾಪುಗೆ ಕೊಡ್ತಾಯಿದ್ದೀನಿ.
ಸರಿ, ಕೂತ್ಕೊಳ್ಳಿ. ಹಾ. ಹ್ಮ್ ಅಂಶು.
ಪಾಪುಗೆ ಐಸ್ ಕ್ರೀಮ್ ಅಂತ ಹೇಳಿದರೆ ತುಂಬಾ ಇಷ್ಟ. ನೋಡ್ಬೋದು ಅವನು ಎಷ್ಟು ಖುಷಿಯಾಗಿದ್ದ ಐಸ್ ಕ್ರೀಮ್ ತಿಂದು ಅಂತ ಹೇಳಿದರೆ, ಮುಖ ಮೂತಿ ಎಲ್ಲ ಮಾಡ್ಕೊಂಡಿದ್ದ ಐಸ್ ಕ್ರೀಮ್ ತಿಂದುಬಿಟ್ಟು.
ಅಂಶು, ಏ ಅಂಶು, ಅಂಶ್, ಅಂಶು, ಓಯ್ ಪ್ಲೇಟ್ ಓಯ್. ಅಂಶು, ಏಯ್, ಏನಿದ ಅವಸ್ಥೆ? ಇದಕ್ಕೆ ಐಸ್ ಕ್ರೀಮು.
ಮಧ್ಯಾಹ್ನದ ಊಟಕ್ಕೆ ನಾನು ಮೊಸರು ಹಾಗೆ ಮಾವಿನ ಹಣ್ಣು ಹಾಗೆ chakli ಉಪ್ಪಿನ ಹುಡಿ ಇತ್ತು, ಹಾಗೆ ಮೊಟ್ಟೆ ಸಾಂಬಾರು ಸ್ವಲ್ಪ ಇತ್ತು, ಅದರಲ್ಲೇ ಮ್ಯಾನೇಜ್ ಮಾಡಿದ್ವಿ. ಸಾಯಂಕಾಲ ಈವ್ನಿಂಗು ನಾನು ಹಿಂದಿನ ದಿನ ಬಟರ್ ಫ್ರೂಟನ್ನು ತಂದು ಅದನ್ನು ಅಕ್ಕಿ ಚೀಲದಲ್ಲಿ ಹಾಕಿಟ್ಟಿದ್ದೆ ಹಣ್ಣಾಗಲಿ ಅಂತ ಹೇಳಿ. ಅದಿವಾಗ ಹಣ್ಣಾಗಿದೆ. ಬಟರ್ ಫ್ರೂಟ್ ಮಿಲ್ಕ್ ಶೇಕ್ ಮಾಡೋಣ ಅಂತ ಹೇಳಿ ಬಟರ್ ಫ್ರೂಟ್ ಮಿಲ್ಕ್ ಶೇಕಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಬಟರ್ ಫ್ರೂಟನ್ನು ಕಟ್ ಮಾಡಿಬಿಟ್ಟು ಬಟರ್ ಫ್ರೂಟ್ ಪಲ್ಪನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಬಟರ್ ಫ್ರೂಟ್ ಅಂತ ಹೇಳಿದರೆ ಬೆಣ್ಣೆಹಣ್ಣು ತುಂಬಾ ಚೆನ್ನಾಗಿರುತ್ತೆ. ಇವಾಗ ಸೀಸ್ನಲ್ಲಿ ಇರಬೇಕು, ಎಲ್ಲ ಕಡೆ ಸಿಗತ್ತೆ. ಹಾಗಾಗಿ ನಾನಿಲ್ಲಿ ಬಟರ್ ಫ್ರೂಟು ಮಿಲ್ಕ್ ಶೇಕನ್ನು ಮಾಡ್ತಾಯಿದ್ದೀನಿ. ತುಂಬ ತುಂಬಾ ಚೆನ್ನಾಗಿರುತ್ತೆ. ಹಣ್ಣು ಸ್ವಲ್ಪ ಸಪ್ಪೆ ಆಗಿರುತ್ತೆ, ಮಿಲ್ಕ್ ಶೇಕೆಲ್ಲ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಸಿಪ್ಪೆನಲ್ಲೇ ತೆಗಿಬೋದು, ಹಿಂಗೆ ಸಿಪ್ಪೆನೇ ತೆಗಿಬೋದು, ಬಟ್ ನಾನಿಲ್ಲಿ ಸ್ಪೂನಿನ ಸಹಾಯದಿಂದ ತೆಗಿತಾ ಇದ್ದೀನಿ. ಇವಾಗ ಪಲ್ಪನ್ನೆಲ್ಲ ತೆಗೆದಾದ್ಮೇಲೆ ಹಾಲನ್ನು ನಾನು ಕುದಿಸ್ಬಿಟ್ಟು ಆರಿಸಿ ಇಟ್ಕೊಂಡಿದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ. ಬಟರ್ ಫ್ರೂಟು ಸಪ್ಪೆ ಇರೋದ್ರಿಂದ ಶುಗರ್ ಸ್ವಲ್ಪ ಜಾಸ್ತಿ ಹಾಕಬೇಕಾಗತ್ತೆ. ಶುಗರ್ನ ಹಾಕಿಬಿಟ್ಟು ಗ್ರೈಂಡ್ ಮಾಡಿಕೊಂಡ್ರೆ ಬಟರ್ ಮಿಲ್ಕ್ ಶೇಕು ರೆಡಿಯಾಗುತ್ತೆ. ತುಂಬಾ ಟೇಸ್ಟಿಯಾಗಿರುತ್ತೆ, ಅದೊಂಥರ ಡಿಫ್ರೆಂಟು ಟೇಸ್ಟು ಕೊಡುತ್ತೆ, ಚೆನ್ನಾಗಿರುತ್ತೆ. ಇವಾಗ ನಾನಿದನ್ನು ಗ್ಲಾಸಿಗೆ ಹಾಕಿ ಸರ್ವ್ ಮಾಡ್ತಾಯಿದ್ದೀನಿ. ನಮ್ಮಮ್ಮ ಇದನ್ನು ಫಸ್ಟ್ ಟೈಮ್ ಟ್ರೈ ಮಾಡಿದ್ದು, ಅವರಿಗೂ ಕೂಡ ಇದು ಇಷ್ಟ ಆಯಿತು. ನಾನು ಯೂಶ್ವಲಿ ಹೊರಗಡೆ ಹೋದಾಗೆಲ್ಲ ಟ್ರೈ ಮಾಡ್ತೀನಿ, ಮನೇಲಿ ಟ್ರೈ ಮಾಡಿದ್ದು ಇದೇ ಫಸ್ಟ್ ಟೈಮ್ ಅಂತೇಳಿ ಅನಿಸುತ್ತೆ. ಹೇಗಿದ್ರೂ ಸಂಡೇ, ಹಿಂದಿನ ದಿನ ಮೊಟ್ಟೆ ಸಾಂಬಾರು ಮಾಡಿದ್ದೆ, ಚಿಕನ್ ಮಾಡೋಣ ಅಂಥೇಳಿ ಅಂದ್ಕೊಂಡೆ, ಬಟ್ ಮೊಟ್ಟೆ ಜಾಸ್ತಿ ತಂದಿದ್ದು ಮನೇಲಿತ್ತು. ಹಾಗಾಗಿ ಮೊಟ್ಟೆ ಪಲಾವ್ ಮಾಡೋಣ ಅಂತ ಹೇಳಿ ಮೊಟ್ಟೆ ಪಲಾವ್ಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈಸಿಯಾಗಿ ಆಗೋದಂತ ಹೇಳಿದರೆ ಈ ಪಲಾವು, ಬಿರಿಯಾನಿ ಎಲ್ಲ ಬೇಗ ಆಗುವಂತಹ ರೆಸಿಪಿಗಳು. ಡಿಫ್ರೆಂಟ್ ಟೈಪ್ ಬಿರಿಯಾನಿ ಎಲ್ಲ ಮಾಡೋದಿದ್ರೆ ಟೈಮ್ ತೊಗೊಳತ್ತೆ, ಬಟ್ ಈ ಥರ ಸಿಂಪಲಾಗಿ ಕುಕ್ಕಲ ಕುಕ್ಕರಲ್ಲಿ ಬಿರಿಯಾನಿ ಮಾಡೋದಂತ ಹೇಳಿದರೆ ಬೇಗನೆ ಆಗೋಗುತ್ತೆ. ಇವಾಗ ನೋಡಿ, ಅಕ್ಕಿ ನೀರನ್ನೆಲ್ಲ ಹಾಕಿಬಿಟ್ಟು ಕುದಿಲಿಕ್ಕೆ ಇಟ್ಟಿದ್ದೀನಿ. ಈ ಕಡೆ ನಾವು ಬರೆ ಅಂತ ಹೇಳ್ತೀವಿ ಮೀನಿಗೆ, ಮೊಟ್ಟೆಗೆಲ್ಲ ಆ ಥರ ಬರೆ ಹಾಕಿಬಿಟ್ಟು ಉಪ್ಪು, ಖಾರ, ಅರಿಶಿಣ ಪುಡಿ, ಎಣ್ಣೆ ಹಾಕಿಬಿಟ್ಟು ಫ್ರೈ ಮಾಡಿ ಕುಕ್ಕರಲ್ಲಿ ಹಾಕಿಬಿಟ್ಟು ಒಂದು ವಿಸಿಲ್ ಕೂಗಿಸಿದರೆ ರೆಡಿ ಆಗುತ್ತೆ ಪಲಾವ್. ನಮ್ಮ ಅಮ್ಮನಿಗೆ ಸೋಯಾಬೀನ್ ಅಂದರೆ ಇಷ್ಟ ಆಗಲ್ಲ. ಕೇಳಿದೆ ಅಮ್ಮನ ಹತ್ರ ಸೋಯಾಬೀನ್ ಪಲಾವ್ ಮಾಡಲಾ ಅಂತ, ಮೊಟ್ಟೆ ಕಬಾಬ್ ಮಾಡ್ತೀನಂತ. ಅವ್ರು ಹೇಳಿದರು ಸೋಯಾಬೀನ್ ಬೇಡ ಅಂದರು. ಹಾಗಾಗಿ ನಾನು ಅವರಿಗೋಸ್ಕರ ಮೊಟ್ಟೆ ಪಲಾವ್ ಮಾಡಿದೆ. ನನ್ನ ಹಸ್ಬೆಂಡ್ ಹೇಳಿದರು ಅವರಿಗೆ ಸೋಯಾಬೀನ್ ಫೇವ್ರೇಟ್ ಕಬಾಬು, ಹಾಗಾಗಿ ಸೋಯಾಬೀನ್ ಕಬಾಬ್ ಮಾಡು ಅಂತ ಹೇಳಿದರು. ಅವರಿಗೋಸ್ಕರ ಸೋಯಾಬೀನ್ ಕಬಾಬ್ ಕೂಡ ಮಾಡಿದ್ದೆ. ರೆಸಿಪಿನ, ಸೋಯಾಬೀನ್ ಕಬಾಬ್ ರೆಸಿಪಿನ ನಾನು ಆಲ್ರೆಡಿ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ, ನೋಡಿ ಚೆಕ್ ಮಾಡಿ. ತುಂಬಾ ಚೆನ್ನಾಗಿರುತ್ತೆ, ಜ್ಯೂಸಿಯಾಗಿ ಬರುತ್ತೆ. ಸಂಡೇ ಸ್ಪೆಷಲ್ ಮೊಟ್ಟೆ ಪಲಾವ್ ಹಾಗೆ ಸೋಯಾಬೀನ್ ಕಬಾಬ್ ರೆಡಿಯಾಗಿದೆ. ಜ್ಯೂಸಿ ಜ್ಯೂಸಿಯಾಗಿ ಬರುತ್ತೆ. ಬಿಸಿ ಬಿಸಿಯಾಗಿರುವಾಗಲೇ ಮಾಡ್ಕೊಂಡು ತಿನ್ನಬೇಕು. ನಾವು ಮೂವಿ ನೋಡ್ತಾ ಫುಡ್ಡನ್ನು ಎಂಜಾಯ್ ಮಾಡಿದ್ವಿ. ಸಂಡೇ ಎಷ್ಟು ಬೇಗ ಕಳೆದೋಯ್ತು ಅಂತಲೇ ಗೊತ್ತಾಗಿಲ್ಲ, ಬೇಗನೆ ಕಳೆದೋಯ್ತು. ಗೈಸ್, ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಪ್ಲೀಸ್ ನನ್ನ ವೀಡಿಯೋಸ್ನ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, Subscribe ಮಾಡಿ, support ಮಾಡಿ ಅಂತ ಹೇಳ್ತಾ ಇದ್ದೀನಿ.
ನೀವು ವಿಡಿಯೋನ ನೋಡಿ support ಮಾಡಿದರೆ ನನಗೂ ಕೂಡ ತುಂಬಾ ಖುಷಿಯಾಗತ್ತೆ. ವಿಡಿಯೋನ ಫುಲ್ ನೋಡಿ support ಮಾಡೋದನ್ನು ಮಾತ್ರ ಮರಿಬೇಡಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್.